Hi friends, Diya YouTube ಚಾನಲ್ಗೆ ಸ್ವಾಗತ. ಇವತ್ತೇನಪ್ಪ ಇದು ಜಾಕ್ ಫ್ರೂಟು ಮತ್ತು ಹಳಸಲೆಹಣ್ಣು ಇಟ್ಕೊಂಡು ಹಿಂಗೆ ಕೂತಿದ್ದಾರೆ ಅಂತ ಅಂದ್ಕೊಬೇಡಿ. ಇವತ್ತು ಜಾಕ್ ಫ್ರೂಟ್ನ ಕಟ್ ಮಾಡೋಣ, ಟ್ರೈ ಮಾಡೋಣ ಅಂತ ತೊಗೊಂಡು ಬಂದಿದ್ದೀವಿ. ಇದಕ್ಕೋಸ್ಕರ ಅಂತಲೇ ನಾನು ಚಾಕುನೂ ಕೂಡ ಹೊಸಾದು ತಂದಿದ್ದೀನಿ. ನಮ್ಮ ಮನೇಲಿ ಜಾಸ್ತಿ ನಾವು ಜಾಕ್ ಫ್ರೂಟೆಲ್ಲ ಹೊರಗಡೆಯಿಂದನೇ ತರೋದು. ಬಟ್ ಒಂದು ಪೀಸ್ಗೆ ಐದು ರೂಪಾಯಿ ಎಂಟು ರೂಪಾಯಿ ಕೊಡೋ ಬದಲು ಈ ಸರಿ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾರ್ಟಲ್ಲಿ ಹೋಗಿ ಒಂದು ತೊಗೊಂಡು ಬಂದಿದ್ದೀನಿ. ಇದು ಕೆ ಜಿ ಟ್ವೆಂಟಿ ಫೈವ್ ಹಂಗಿತ್ತು, ಒಂದು ಫೈವ್ ಕೆ ಜಿ ಇದೆ. ಫೈವ್ ಕೆ ಜಿ ಇತ್ತಲ್ಲ, ನೋಡೋಣ ಟ್ರೈ ಮಾಡೋಣ ಅಂದ್ಬಿಟ್ಟು ತಂದಿದ್ದೀನಿ. ನೋಡೋಣ ಹೇಗೆ ಬರುತ್ತೆ, ಕಟ್ ಮಾ ಕಟ್ ಮಾಡೋಕ್ಕೆ ಬರುತ್ತೋ ಇಲ್ವೋ ಅಂತ ಟ್ರೈ ಮಾಡ್ತೀನಿ. ನೀವು ನೋಡಿ ನನ್ನ ಜೊತೇಲಿ ಮಾಡೋಣ. ಹೇಗೆ ಬರುತ್ತೋ ಗೊತ್ತಿಲ್ಲ, ಹಣ್ಣಾಗಿದೆ, ಬಟ್ ಹೆಂಗೆ ಕಟ್ ಮಾಡೋದಂತ ಗೊತ್ತಿಲ್ಲ. ನೋಡೋಣ ಒಂದ್ಸರಿ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ನನ್ನ ಮಗಳಿಗೆ ಇಷ್ಟ ಆಯ್ತು ತುಂಬಾ, ನನ್ನ ಮಕ್ಕಳಿಗೆ. ಇದೇನಪ್ಪ ಸೆಂಟ್ರಲ್ಲಿದೆ, ಹಣ್ಣಾಗಿದೆ, ಘಮ ಘಮ ಅಂತ ಇದೆ. ಯಪ್ಪ ದೇವ, ನನ್ನ ಮಗಳು ನಗ್ತಾ ಇದ್ದಾಳೆ, ಏನಮ್ಮ ಒಂದು ಹಳಸೆಹಣ್ಣು ಕಟ್ ಮಾಡೋಕ್ಕೆ ಬರಲ್ವಾ ನಿನಗೆ ಅಂತ. ಅಯ್ಯಪ್ಪ, ವಾವ್, ಸಕ್ಕತ್ತಾಗಿದೆ. ಆದರೆ ಇದು ಎಲ್ಲೋ ಇದೆ, ಒಂದೊಂದು ಆರೆಂಜು ಬರುತ್ತೆ, ಬಟ್ ಇದೆಲ್ಲೋ ಇದೆ. ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ. ಇವಾಗ ಆಫ್ ಕಟ್ ಮಾಡ್ತೀನಿ. ನಮ್ಮ ಮನೇಲಿ ಅಷ್ಟೊಂದು ಯಾರೂ ತಿನ್ನಲ್ಲ, ನಾನು ನನ್ನ ಮಕ್ಕಳಿಬ್ಬರೇ ತಿನ್ನಬೇಕು. ಇದೆಲ್ಲ ಅಂಟ್ಕೊಬಿಟ್ಟಿದೆ. ಅಯ್ಯಪ್ಪ, ಇದೇನು ಫುಲ್ ಕಟ್ ಮಾಡಿದ್ರೆ ಇದು ಇದಾಗುತ್ತೆ ಅನಿಸುತ್ತೆ ಪೀಸ್. ಹೆಂಗೆ ಇದೆಯಾ ಕಟ್ ಮಾಡೋದು? ಸಾಯಿರಾಮ್, ಬರ್ತಾ ಇಲ್ಲ,
ನೋಡಿ ಹಿಂಗೆ
ಎಳಿತಾ ಇದ್ದೀನಿ. ಇರಮ್ಮ, ಇರು ಇರು, ಅಂಟುತ್ತೆ ಬಿಡಮ್ಮ.
ಅಂಟಂಟು ನೋಡಿ ಗೈಸ್, ಅಂಟಂಟೈತೆ ತುಂಬ.
ಹ್ಞೂ ಅಂಟಿರುತ್ತೆ, ತುಂಬ ಅಂಟಿದೆ, ಅಂಟಿರುತ್ತೆ ಇದು. ಅಂದರೆ ನಮ್ಮ ಅಪ್ಪ ಅಮ್ಮ ಇದ್ದಾಗ ಕಟ್ ಮಾಡಿ ಕೊಡೋರು, ನಾವು ಕುತ್ಕೊಂಡು ತಿಂತಾಯಿದ್ವಿ. ಇವಾಗ ನನ್ನ ಮಕ್ಳಿಗೆ ನಾನು ತಿನ್ನಿಸ್ಬೇಕು ಅಂದರೆ ಏನಮ್ಮ ನಿನಗೆ ಕಟ್ ಮಾಡೋಕ್ಕೆ ಬರಲ್ವಲ್ಲ ಅಂತ ನಗ್ತಾರೆ.
ಅಯ್ಯಪ್ಪ, ಇದಕ್ಕೆ ಅಂತ ಚಾಕು ಬೇರೆ ತಂದೆ. ನಮ್ಮನೇಲಿರೋ ಚಾಕು ಶಾರ್ಪ್ ಇರಲಿಲ್ಲ. ಇದು ಆಗುತ್ತೋ ಇಲ್ವಾ ಅಂತ. ಏನು ಪೀಸ್ ಏನು ದಪ್ಪ ಇಲ್ಲ ಫ್ರೆಂಡ್ಸ್, ತುಂಬ ಚಿಕ್ಕದಿದೆ ಅನ್ನಿಸ್ತಾ ಇದೆ. ಹೋಗಿ ಮಾರ್ಟಲ್ಲಿ ತಂದೆ ನಾನು. ನೋಡಿ ಎಷ್ಟು ಚಿಕ್ಕದಿದೆ, ಏನೋ ಚೆನ್ನಾಗಿರುತ್ತೆ ಅಂತ ತಂದೆ. ನೋಡಮ್ಮ ಟೇಸ್ಟ್ ಹೆಂಗಿದೆ. ಅಯ್ಯೋ ಚಿಕ್ಕ ಚಿಕ್ಕದಿದೆ,
ಚೆನ್ನಾಯ್ತಾ, ಬಟ್ ನೋ ಟೇಸ್ಟ್.
ಟೇಸ್ಟ್ ಇಲ್ವಾ? ಏನು ಇಷ್ಟು ಚಿಕ್ಕದಿದೆ, ಚೆನ್ನಾಗಿಲ್ಲ. ನೋಡ್ಕೊಂಡು ತೊಗೋಬೇಕು. ನಾವು ಯಾವಾಗಲೂ ತೊಗೊಳ್ಳೋಣ ಅನ್ಕೊತೀವಿ, ಬಟ್ ನಮಗೆ ಗೊತ್ತಾಗಲ್ಲ ಹೆಂಗೆ ತೊಗೋಬೇಕು ಅಂತ. ನಮ್ಮ ಹಸ್ಬೆಂಡ್ಗೂ ಏನು ಅಷ್ಟು ಗೊತ್ತಾಗಲ್ಲ ಇದ್ರ ಬಗ್ಗೆ. ನಮ್ಮ ಅಕ್ಕವ್ರು ಏನಾದ್ರು ತಂದು ಕೊಟ್ಟರೆ ನಾವು ತಿಂತೀವಿ, ನಮ್ಮ ಅಕ್ಕ ಅವ್ರು ಕೊಟ್ಟರೆ, ಇಲ್ಲಾಂದರೆ ಈ ಥರ ಹೊರಗಡೆ ಹೋಗಿ ತಿನ್ಕೊತೀವಿ. ಈ ಸರಿ ನೋಡೋಣ, ಟ್ರೈ ಮಾಡೋಣ ಅಂದರೆ ಅದು ತೆಗಿಯೋಕ್ಕೂ ಬರ್ತಾಯಿಲ್ಲ, ಏನೂ ಬರ್ತಾಯಿಲ್ಲ. ನೋಡಿ ಪೀಸ್ ಎಷ್ಟು ಚಿಕ್ಕದಿದೆ.
ಚಿಕ್ಕ ಚಿಕ್ಕದು ಪುಟಾಣಿ ಪುಟಾಣಿ ಇದು,
ಏನೋ ಸ್ವೀಟ್ ಇದೆ ಅಂತ ಇದ್ದಾಳೆ ನನ್ನ ಮಗಳು. ನೋಡ್ಬೇಕು, ಆಮೇಲೆ ತಿಂದು ನೋಡ್ತೀನಿ ಹೆಂಗಿದೆ ಅಂತ.
ಬಟ್ ನೋ ಟೇಸ್ಟ.
ಬಟ್ ದಪ್ಪ ಇದೆ, ಚೆನ್ನಾಗಿರುತ್ತೆ ಮಾ. ಇದೇನು ಇಷ್ಟಿಷ್ಟೇ ಇದೆ?
ಇಷ್ಟು ದಪ್ಪ ದಪ್ಪ ಐತೆ ನೋಡಿ ಗೈಸ್, ಇಷ್ಟು ದಪ್ಪ ಐತೆ. ಅದ್ರಲ್ಲಿ ನೋಡ್ಬಿಟ್ಟು ತೆಗಿದ್ರೆ ಇಷ್ಟು ಚಿಕ್ಕ ಚಿಕ್ಕದು.
ನಾನು ಹಣ್ಣು ದಪ್ಪ ಇದೆಯಲ್ಲ ಅಂದ್ಬಿಟ್ಟು ತಂದೆ, ಅದು ನೋಡಿದ್ರೆ ಒಳಗಡೆ ಇಷ್ಟು ಚಿಕ್ಕದಿರುತ್ತೆ ಅಂತ ಯಾರಿಗೂ ಗೊತ್ತು. ಹಂಗೋ ಮಾರ್ಟಲ್ಲಿ ಇರ್ತಾರಲ್ಲ ಅವ್ರು ಕೇಳಿದೆ ಚೆನ್ನಾಗಿದೆಯಾ ಅಂತ. ಚೆನ್ನಾಗಿರುತ್ತೆ ಮ್ಯಾಮ್ ಅಂದರು. ಆಮೇಲೆ ಸ್ಮೆಲ್ ಬೇರೆ ಬರ್ತಾಯಿತ್ತಲ್ಲ, ಮನೆಯೆಲ್ಲ ಸ್ಮೆಲ್ ಆಗಿತ್ತು ಅಂದ್ಬಿಟ್ಟು ಕಟ್ ಮಾಡಿಬಿಡೋಣ ಇವತ್ತು, ಆಫೀಸಿಂದ ಬೇಗ ಬಂದಿದೆ, ಸೊ ಕಟ್ ಮಾಡೋಣ ಟ್ರೈ ಮಾಡೋಣ ಒಂದು ಸರಿ ಅಂದ್ಬಿಟ್ಟು ತೊಗೊಂಡು ಬಂದರೆ ಈ ಥರ ಆಗಿದೆ ನೋಡಿ. ನಮ್ಮ ಹಸ್ಬೆಂಡ್ ಹೇಳ್ತಾರೆ, ಯಾಕೆ ಬೇಕಾಗಿತ್ತು ಇದು, ನಮಗೆ ಗೊತ್ತಾಗಲ್ಲ ಏನಿಲ್ಲ, ಹೊರಗಡೆಯಿಂದನೇ ತೊಗೊಂಡು ತಿಂದಿದ್ರು ಆಗ್ತಾಯಿತ್ತು ಅಂತಾರೆ. ನೋಡಿ ಬರ್ತಾನೆ ಇಲ್ಲ.
ಅನ್ಕೋಬೇಕೈತೆ ತುಂಬ.
ಅಂದರೆ ಅದು ಒಂಥರ ಅಂತಿದ್ದಿರುತ್ತೆ ಮನೆ ಯಾಕೆ ತೆಗಿಯೋಕ್ಕೆ, ನಮಗೆ ಗೊತ್ತಿಲ್ವಲ್ಲ, ಅದರಿಂದ ಕಷ್ಟ ಆಗ್ತಾಯಿದೆ. ಎಷ್ಟು ನೀಟಾಗಿ ಬಿಡಿಸ್ತಾರೆ ಗೊತ್ತಾ ನಮ್ಮ ಅಪ್ಪ ಅಮ್ಮ, ಚೆನ್ನಾಗಿ ಮಾಡಿಕೊಡೋರು. ನಾವು ಸುಮ್ಮನೆ ಕುತ್ಕೊಂಡು ತಿಂತಾಯಿದ್ವಿ ಅಷ್ಟೇ. ಇವಾಗ ಅನಿಸುತ್ತೆ ಅಪ್ಪ ಅಮ್ಮ ಇರಬೇಕು ಅಂತ, ಇದ್ದಾಗ ವ್ಯಾಲ್ಯೂ ಗೊತ್ತಾಗಲ್ಲ.
ನೋಡಿ ಎಷ್ಟು ಒಂಥರ ಹೋಯ್ತು.
ಹ್ಞೂ ಚೆನ್ನಾಗಿಲ್ಲ. ಸರಿ, ಫುಲ್ ಎಷ್ಟಾಗುತ್ತೆ ಅಂತ ನೋಡ್ಬಿಟ್ಟು ನಿಮ್ಗೆ ವಿಡಿಯೋ ಹಾಕ್ತೀನಿ.
ಮತ್ತೆ ಬಂದು ನೋಡ್ತೀವಿ ನಿಮ್ಮ.
ನೋಡಿ ಫ್ರೆಂಡ್ಸ್, ತಿರ್ಗಾ ಬಂದ್ವಿ ವಾಪಸ್. ಅದು ಕಟ್ ಮಾಡೋಷ್ಟ್ರಲ್ಲಿ ಸಾಕಾಗೋಯಿತು ನನಗಂತೂ. ನೋಡಿ ಇಷ್ಟೇ ಬಂದಿದ್ದು, ಇಷ್ಟು ಚಿಕ್ಕ ಚಿಕ್ಕ ಪೀಸು, ಇಷ್ಟು ಚಿಕ್ಕ ಚಿಕ್ಕ ಪೀಸು, ಅರ್ಧನೇ ಕಟ್ ಮಾಡಿದ್ದು, ಇನ್ನು ಅರ್ಧ ಹಾಗೇ ಇದೆ. ಮತ್ತು ಟೇಸ್ಟು ಇಲ್ಲ, ತುಂಬ ಸಪ್ಪೆ ಇದೆ. ಪಾಪ ನನ್ನ ಮಗಳು ಕೂತ್ಕೊಂಡು ಇಷ್ಟು ಹೆಲ್ಪ್ ಮಾಡಿದ್ಲು, ಬಿಡಿಸಿದ್ಲು.
ಇದನ್ನ ನೋಡಿದ್ರೆ ಹಣ್ಣು ಚೆನ್ನಾಗಿದೆ, ದಪ್ಪ ಇದೆಯಲ್ಲ ಅಂತ ತಂದೆ. ಇದು ನೋಡಿದ್ರೆ ಒಂದು ಗಾದೆ ನೆನ್ಪು ಬರ್ತಾ ಇದೆ ನನಗೆ, ಮೇಲೆಲ್ಲ ತಳುಕು ಒಳಗೆಲ್ಲ ಉಳುಕು ಅಂತ. ಮೇಲೆಲ್ಲ ಚೆನ್ನಾಗಿದೆ, ದಪ್ಪ ಕಾಣಿಸ್ತಾ ಐತಲ್ಲ ಅಂದ್ಬಿಟ್ಟು ನಾನು ತಂದರೆ ಒಳಗಡೆ ಫ್ರೂಟ್ ಇಷ್ಟು ಚಿಕ್ಕ ಚಿಕ್ಕದೇ ಹಣ್ಣು, ಇಷ್ಟು ಚಿಕ್ಕ ಚಿಕ್ಕದೇ ಹಣ್ಣು. ಬೀಜ ನೋಡಿ ಈ ಥರ ಇದೆ. ಇದರಲ್ಲಿ ಸಾಂಬಾರು ಮಾಡ್ಬೋದು, ಚೆನ್ನಾಗಿರುತ್ತೆ.
ಊಟ.
Thank you friends, ಇಷ್ಟೋ ತನಕ ಟೈಮ್ ಕೊಟ್ಟು ನಾನು ನೋಡಿದ್ದಕ್ಕೆ. Watching for YouTube Diya YouTube channel. Thank you. Thank you for watching our video Diya YouTube channel. ಹೀಗೆ ಎಂಕರೇಜ್ ಮಾಡ್ತಾಯಿರಿ, ಸಪೋರ್ಟ್ ಮಾಡಿ. Thank you.